Jai Anjaneya, welcome to Mahabala Studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ಕಷ್ಟ ಬಂದಾಗ ಟೆಂಪಲ್ ವಿಸಿಟ್ ಮಾಡಿದರೆ ಕಷ್ಟ ಕ್ಲಿಯರ್ ಆಗುತ್ತೆ ಅನ್ನೋ ಮಾತಿದೆ. ಇವಾಗ ದೇವಿಯಾನಿ ಹುಷಾರಾಗ್ತಿದ್ದಾಳೆ, ಟೆಂಪಲ್ಗೆ ಹೋಗೋಣ ಅಂತ ಅಜಿತ್ ಅಜ್ಜಿ ಹೇಳ್ತಾರೆ. ಹಾಗೆ ಅನ್ನದಾನ ಮಾಡೋಕ್ಕೆ ರೆಡಿ ಮಾಡ್ತೀನಿ ಅಂತ ಭೂಮಿ ಹೇಳ್ತಾಳೆ. ಎಲ್ಲ ಆಗಿರೋದು ನಿನ್ನಿಂದನೇ, ನೀನು ಬರೋ ನೆಸೆಸಿಟಿ ಇಲ್ಲ ಅಂತ ಅಜಿತ್ ಅಜ್ಜಿ ಬೈತಾರೆ. ಭೂಮಿ ದೇವಿಯಾನಿಗೆ ಪ್ರಸಾದ ಕೊಟ್ಟ ಮೇಲೆ ದೇವಿಯಾನಿಗೆ ಕಾನ್ಷಿಯಸ್ ಬಂದಿರೋದು ಆ್ಯಂಡ್ ಹರಕೆ ಮಾಡ್ಕೊಂಡಿರೋದು ಕೂಡ ಭೂಮಿನೇ ಅಂತ ಸಂಗೀತ ಹೇಳ್ತಾಳೆ. ಶ್ರವಣ್ ಭೂಮಿಗೆ ಸಪೋರ್ಟ್ ಮಾಡ್ತಾನೆ. ನೆಕ್ಸ್ಟ್ ಭೂಮಿ ಟೀ ಡೇ ಸ್ಪೆಷಲ್ ಅಂತ ಡಿಫ್ರೆಂಟ್ ಆಗಿರೋ ಟೀನ ತಂದು ಎಲ್ರಿಗೂ ಕೊಡ್ತಾಳೆ. ಎಲ್ಲರೂ ಟೆಂಪಲ್ಗೆ ಹೋಗ್ತಾರೆ, ಪೂಜೆ ಆಗುತ್ತೆ, ಅನ್ನದಾನ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿಗೆ ಶಾರದನೂ ಬಂದಿರ್ತಾಳೆ. ಶ್ರವಣ್, ಭೂಮಿ, ಅಜಿತ್ ಅಜ್ಜಿ ಎಲ್ಲರೂ ಶಾರದಾಗೆ ಊಟ ಬಡಿಸ್ತಾರೆ. ಅಜಿತ್ ಮನೆ ಸೇರ್ಕೊಳ್ಳೋದಕ್ಕೆ ಅಶ್ವಿನಿ ಪ್ಲ್ಯಾನ್ ಮಾಡಿಕೊಂಡು ಅಜಿತ್ ಅಜ್ಜಿಗೆ ಫೋನ್ ಮಾಡ್ತಾಳೆ. ದೇವಿಯ ನಿನ್ನ ನೋಡ್ಕೊಳ್ಳೋದಕ್ಕೆ ನಾನು ಆ ಮನೆಗೆ ಬರ್ತೀನಿ, ಶ್ರವಣ್ಗೆ ನಾನು ಕನ್ವಿನ್ಸ್ ಮಾಡ್ತೀನಿ ಅಂತ ಹೇಳ್ತಾಳೆ. ಇದನ್ನ ಕೇಳಿಸ್ಕೊಂಡು ದೇವಿಯನಿ ಸಿಟ್ಟು ಮಾಡ್ಕೊತಾಳೆ. ಏನು ಮಾತಾಡ್ತಿದ್ಯಾ ಅಂತ ದೇವಿಯನಿ ಕೇಳ್ತಾಳೆ. ಎಲ್ಲರೂ ನಿಮಗೆ ಸಾರಿ ಹೇಳಿ ಮನೆಗೆ ಇನ್ವೈಟ್ ಮಾಡಲಿ, ಇಲ್ಲ ಅಂದರೆ ಆ ಮನೆಗೆ ನೀವು ಹೋಗಲ್ಲ ಅಂತ ಡ್ರಾಮಾ ರೆಡಿ ಮಾಡಿದ್ದೀನಿ, ಸುಮ್ಮನೆ ಬಿಟ್ಟು ಬಿಲ್ಡಪ್ ಕೊಡ್ತಾಳೆ ಅಶ್ವಿನಿ. ಬಿಸಿಲಿಗೆ ಟೆಂಪಲಲ್ಲಿರೋ ಸ್ಟೆಪ್ಸ್ ಸುಡ್ತಾ ಇರುತ್ತೆ. ಶಾರದಾ ಕಾಲಿಡೋಕ್ಕಾಗ್ತಿರಲ್ಲ. ಇದನ್ನ ನೋಡಿ ಕೊಟ್ಪಾನದಲ್ಲಿ ನೀರು ತಂದು ಸ್ಟೆಪ್ಸ್ಗೆ ಹಾಕ್ತಾಳೆ ಭೂಮಿ. ಭೂಮಿಗೆ ಆಶೀರ್ವಾದ ಮಾಡಿ ಹೋಗ್ತಾಳೆ Sharada. Upcoming scene very interesting ಇದೆ. ಫಾರ್ ಮೋರ್ ಅಪ್ಡೇಟ್ಸ್ ಮಹಾಬಲ ಸ್ಟುಡಿಯೋನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.